ಯಕ್ಷ ಪ್ರತಿಭೆ ಮಂಗಳೂರು ಅರ್ಪಿಸುವಂತಹ ಹದಿನೇಳನೇ ವರ್ಷದ ಸಂಭ್ರಮ ಕೀರ್ತಿಶೇಷ ಗೋಪಾಲಕೃಷ್ಣ ಅಸ್ರಣ್ಣ ಸಂಸ್ಮರಣಾ ಪ್ರಶಸ್ತಿ ಪ್ರದಾನ ಅಭಿನಂದನಾ ಕಾರ್ಯಕ್ರಮ ನವೆಂಬರ್ ಇಪ್ಪತ್ತ್ ಮೂರರ ಶನಿವಾರ ಸಂಜೆ ಮಂಗಳೂರಿನ ಮಂಗಳಾದೇವಿ ದೇವಸ್ಥಾನದ ಮುಂಭಾಗದಲ್ಲಿ ನಡೆಯಲಿದೆ ಎಂದು ಯಕ್ಷ ಪ್ರತಿಭರ ಸಂಸ್ಥೆಯ ರೂವಾರಿ ಸಂಜಯ್ ಕುಮಾರ್ ಶೆಟ್ಟಿ ಗೋಣಿಬೀಡು ಹೇಳಿದರು. ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿ, ಈ ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಮ್ಮೆಯ ಕುವಾರ ಅದಾನಿ ಗ್ರೂಪ್ನ ಅಧ್ಯಕ್ಷ ಹಾಗೂ ಕಾರ್ಯನಿರ್ವಾಹಕ ನಿರ್ದೇಶಕ ಕಿಶೋರ್ ಆಲ್ವರಿಗೆ ಸಾಧಕರತ್ನ ಬಿರುದನ್ನಿತ್ತು ಗೌರವ ಪ್ರಶಸ್ತಿ ಪ್ರದಾನಿಸಲಾಗುತ್ತೆ. ಕನ್ನಡ ಸಾಹಿತ್ಯ ಪರಿಷತ್ನ ವಿಶ್ರಾಂತ ರಾಜ್ಯಾಧ್ಯಕ್ಷ ಹರಿಕೃಷ್ಣ ಪುನರೂರು ಅವರಿಗೆ ಕಾಯಕರತ್ನ ಬಿರುದು, ಯಕ್ಷಗಾನ ಹಾಗೂ ತಾಳಮದ್ದಲೆ ಕ್ಷೇತ್ರದ ಪ್ರತಿಭಾವಂತ ಕಲಾವಿದ ಸದಾಶಿವ ಆಳ್ವ ತಲಪಾಡಿ ಅವರಿಗೆ ಯಕ್ಷ ಸಮ್ಮಾನ, ಯುವ ಪ್ರತಿಭೆ ವಾರುಣಿ ನಾಗರಾಜ್ ಆಚಾರ್ಯ ಮಂಗಳದೇವಿ ಇವರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗುತ್ತದೆ. ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಕೂಡ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಗೌರವ ಸಲಹೆಗಾರರಾದ ಮೋಹನ್ ದಾಸ್ ರೈ, ರವಿ ಅಲೆವೂರಯ್ಯ ವರ್ಕಾಡಿ, ಗೌರವಾಧ್ಯಕ್ಷೆ ಸುಜಾತಾ ಆಳ್ವ ಮತ್ತಿತರರು ಉಪಸ್ಥಿತರಿದ್ದರು.
ಕಟೀಲು ಗೋಪಾಲಕೃಷ್ಣ ಅಸ್ರಣ್ಣ ಸಂಸ್ಮರಣೆ ಅಭಿನಂದನೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹದಿನಾರು ವರ್ಷಗಳಿಂದೀಚೆಗೆ ಸತತವಾಗಿ ನಾವು ಮಾಡ್ತಾ ಬಂದಿದ್ದೇವೆ. ಈಗ ಕೆಲವು ವರ್ಷಗಳಿಂದ ಮಂಗಳಾದೇವಿಯ ಸನ್ನಿಧಿಯಲ್ಲಿ ಪಾವಂಜೆ ಮೇಳದ ಶ್ರೀ ದೇವಿ ಮಹಾತ್ಮೆ ಎಂಬಂತಹ ಪ್ರದರ್ಶನದ ಜೊತೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕೀರ್ತಿಶೇಷ ಗೋಪಾಲಕೃಷ್ಣ ಅಸ್ರಣ್ಣರನ್ನು ನೆನಪಿಸುವಂತಹ ಕರ್ತವ್ಯ ನಮ್ಮದು ಆದ ಕಾರಣ ಕೇವಲ ನೆನಪಿಸುವುದು ಮಾತ್ರವಲ್ಲ, ಸಂಸ್ಮರಣೆಯ ಅಂಗವಾಗಿ ಕೆಲವು ಮಂದಿಗಳಿಗೆ ಅವರ ಹೆಸರಿನ ಹಾಗೂ ಯಕ್ಷಪ್ರತಿಭೆಯ ಜಂಟಿ ಸಂಯೋಜನೆಯಲ್ಲಿ ಸನ್ಮಾನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ನಾವು ಈಗಾಗಲೇ ಮಾಡ್ತಾ ಬಂದಿದ್ದೇವೆ. ಈ ವರ್ಷ ಸಮಾಜಮುಖಿಯಾಗಿ ಸಾಧನೆಯನ್ನು ಮಾಡಿದಂತಹ ವ್ಯಕ್ತಿಗಳನ್ನು ನಾವು ಗುರುತಿಸಿ ಅಭಿನಂದನೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿಯೂ ನಮ್ಮ ಈ ಸಂಸ್ಮರಣಾ ಸಮಿತಿಯ ಗೌರವಾಧ್ಯಕ್ಷರಾದಂತಹ ಡಾಕ್ಟರ್ ಶ್ರೀ ಹರಿಕೃಷ್ಣ ಬೇಕು ಅಂತ ನಾವು ಆಲೋಚನೆ ಮಾಡಿದ್ದೇವೆ. ಯಾಕೆಂತ ಹೇಳಿದರೆ ಎಂಬತ್ತು ವರ್ಷ ದಾಟಿದರೂ ಈಗಲೂ ಚಿರ ಯುವಕರಂತೆ ಯುವಕರನ್ನು ನಾಚಿಸುವಂತಹ ಅವರ ಕರ್ತವ್ಯಗಳು, ಅವರ ಕಾಯಕಗಳನ್ನು ಗಮನಿಸಿ ಸಮಾಜಮುಖಿಯಾದಂತಹ ಅವರ ಈ ಗೌರವ ಅಭಿನಂದನೆಯನ್ನು ಮಾಡುವುದು ಸೂಕ್ತ ಎಂಬುದಾಗಿ ಆಲೋಚಿಸಿ ಆ ಅಭಿನಂದನೆಯನ್ನು ಡಾಕ್ಟರ್ ಹರಿಕೃಷ್ಣ ಪುನರೂರವರಿಗೆ ನಾವು ನೀಡ್ತಾ ಇದ್ದೇವೆ.